ನಮಸ್ಕಾರ, ಜ್ಞಾನ ಸರಸ್ವತಿ ಎಜುಕೇಷನ್ ಚಾನಲ್ಗೆ ಆದರ ಸುಸ್ವಾಗತ. ಓಕೆ ಸ್ನೇಹಿತರೆ, ನಿನ್ನೆಯಿಂದ ಏನಂತಂದರೆ ಎಲ್ಲ ಒಂದು ಟೆಲಿಗ್ರಾಮ್ ವಾಟ್ಸಪ್ ಗ್ರೂಪ್ಗಳಲ್ಲಿ ಏನಂದರೆ ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ಒಂದು ಸುತ್ತೋಲೆ ಓಡಾಡ್ತಾ ಇದೆ. ಸೊ ಅದನ್ನು ನಾನು ಕೂಡ ನೋಡಿದೆ, ಅದ್ರ ಬಗ್ಗೆನೇ ಒಂದು ವಿಡಿಯೋ ಮಾಡಬೇಕು ಅಂತ ಅಂದ್ಕೊಂಡೆ ನಿನ್ನೆ. ಬಟ್ ಏನಂತಂದರೆ ಜಸ್ಟ್ ಅದಿನ್ನೂ ಕನ್ಫರ್ಮೇಷನ್ ಇಲ್ಲ. ಆದರೆ ಏನಂತಂದರೆ ಬ್ಯಾಕ್ಲಾಗ್ ಹುದ್ದೆಗಳ ಒಂದು ಮಾಹಿತಿಯನ್ನು ಕೇಳಿರ್ತಾರೆ. It means ಏನಂತಂದರೆ ಅದಕ್ಕೆ ಸಂಬಂಧಪಟ್ಟಂಗೆ ಇಲ್ಲಿ ಒಂದು ಸುತ್ತೋಲೆ ಇದೆ, ಅದನ್ನು ನಾವು ಓದ್ತೇನೆ ಅಂದರೆ ನಿಮ್ಗೆ ಸಂಪೂರ್ಣವಾಗಿ ಗೊತ್ತಾಗುತ್ತೆ. ಅಂದರೆ ಏನಂತಂದರೆ ಇವಾಗ ಲೋಕಸಭೆಯ ಒಂದು ಎಲೆಕ್ಷನ್ಸ್ಗಳು ಬರ್ತಾವೆ, ಅದಕ್ಕಿಂತ ಮುಂಚೆನೇ H S T R ಕಾಲಾಗುವಂತಹ ಒಂದು ಸಾಧ್ಯತೆಗಳು ಇವೆ ಅಂತಂದೇ ಹೇಳ್ಬೋದು. ಸೊ ಈ ಒಂದು ಕಾರಣಕ್ಕಾಗಿ ಎಚ್ ಎಸ್ ಟಿ ಆರ್ ಬಗ್ಗೆ ಒಂದು ಸ್ವಲ್ಪ ನಾವೇನಂತಂದರೆ ಅಭ್ಯಾಸವನ್ನು ಮಾಡಬೇಕಾಗತ್ತೆ. G P S T R ಆಗುತ್ತೋ ಎಚ್ ಎಸ್ ಟಿ ಆರ್ ಆಗುತ್ತೋ ಅಂತ ತುಂಬ ಒಂದು ಗೊಂದಲದಲ್ಲಿ ಇದ್ವಿ ನಾವು. ಆದರೆ ಇವಾಗ ಈ ಒಂದು ಸುತ್ತೋಲೆಯನ್ನು ನೋಡಿದ ಪ್ರಕಾರ ಎಚ್ ಎಸ್ ಟಿ ಆರೇ ಕಾಲ್ ಆಗ್ಬೋದು ಅಂತಂದು ತುಂಬ ಜನ ಊಹೆ ಕೂಡ ಮಾಡ್ತಾ ಇದ್ದಾರೆ. ಬಟ್ ಅದು ಕಾಲ್ ಆಗುವವರೆಗೂ ಕೂಡ ಏನಂತಂದರೆ ಹೇಳೋಕ್ಕಾಗೋದಿಲ್ಲ ಯಾವುದಾಗುತ್ತೆ ಅಂತಂದು. ಬಟ್ ಏನಂದರೆ ನಮ್ಮ ತಯಾರಿಯಲ್ಲಿ ನಾವಿರಬೇಕಾಗತ್ತೆ. ಸೊ ಹಂಗಾಗಿ ಏನಂತಂದರೆ ಇಂದಿನಿಂದ ನಾನು ಏನು ಮಾಡ್ತೀನಿ ಅಂದರೆ ಎರಡು ಸಾವಿರ ಮೂರರಿಂದ ನಡೆದಂತಹ H S T R social science ಎಲ್ಲ ಒಂದು ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸ್ತಾ ಹೋಗಬೇಕು ಅಂತಂದು ಭಾವಿಸಿದ್ದೀನಿ. ಜೊತೆಗೆ ಇಲ್ಲಿ ಏನಂತಂದರೆ ಇವತ್ತು ನಾನು ಎರಡು ಸಾವಿರದ ಮೂರರ ಒಂದು ಪ್ರಶ್ನೆ ಪತ್ರಿಕೆಯನ್ನು ಕೂಡ ತೊಗೊಂಬಂದಿದ್ದೀನಿ ನಿಮ್ಮ ನಿಮ್ಮ ಜೊತೆ ಸಾಲ್ವ್ ಮಾಡಬೇಕು ಅಂತಂದು. ಇಂದಿನಿಂದ ಎರಡು ಸಾವಿರ ಮೂರರ ಎಚ್ ಎಸ್ ಟಿ ಆರ್ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸ್ತಾ ಹೋಗ್ತೀನಿ. ಯಾವುದು ಅಂತಂದರೆ ಸೋಷಿಯಲ್ ಸೈನ್ಸ್ ಆಗಿರುತ್ತೆ. ಅದಕ್ಕಿಂತ ಮುಂಚೆ ಈ ಒಂದು ಸುತ್ತೋಲೆಯನ್ನು ನಿಮಗೆ ತೋರಿಸ್ತೀನಿ ನಾನು. ಸೊ ನೋಡ್ತಾ ಇರ್ಬೋದು ನೀವು ಸ್ಕ್ರೀನ್ ಮೇಲೆ, ಶಾಲಾ ಶಿಕ್ಷಣ ಇಲಾಖೆಯ ಆಯುಕ್ತರ ಕಚೇರಿ, ನೃಪತುಂಗ ರಸ್ತೆ, ಕೆ ಆರ್ ವೃತ್ತ, ಬೆಂಗಳೂರು ಅಂತಂದಿದೆ. ಇಲ್ಲಿ ಡೇಟನ್ನು ಗಮನಿಸ್ರಿ ನೀವು, ಒಂದು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕು ಅಂತಂದಿದೆ. ಏನು ವಿಷಯ ಅಂತ ನೋಡಿದಾಗ ಸರ್ಕಾರಿ ಪ್ರೌಢಶಾಲಾ ಶಿಕ್ಷಕರ ಒಂದು ಸಂಬಂಧ ನೇಮಕಾತಿಗೆ ಸಂಬಂಧಪಟ್ಟಂತೆ ಬ್ಯಾಕ್ಲಾಗ್ ಹುದ್ದೆಗಳ ಮಾಹಿತಿಯನ್ನು ನಮೂನೆಯಲ್ಲಿ ಒದಗಿಸುವ ಬಗ್ಗೆ ಅಂತಂದಿದೆ. ಇಲ್ಲಿ ನೋಡಿ, ಈ ಒಂದು ವಿಷಯವನ್ನು ನೋಡಿದಾಗ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಸರ್ಕಾರಿ ಪ್ರೌಢಶಾಲಾ ಶಿಕ್ಷಕರ ವೃಂದದ ಶಿಕ್ಷಕರುಗಳಿಗೆ ನೀಡಿರುವಂತಹ ನೇಮಕಾತಿ, ಬಡ್ತಿ ಎಲ್ಲವನ್ನ ಒಂದು ಪರಿಶೀಲಿಸಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಬ್ಯಾಕ್ಲಾಗ್ ಹುದ್ದೆಗಳ ಮಾಹಿತಿಯನ್ನು ಒದಗಿಸಲು ಉಲ್ಲೇಖ ಒಂದರಲ್ಲಿ ಸೂಚಿಸಿರುತ್ತಾರೆ. ಪ್ರಯುಕ್ತ ಈ ಪತ್ರಕ್ಕೆ ಲಗತ್ತಿಸಿದಂತಹ ನಮೂನೆಗಳಲ್ಲಿ ವಿಷಯವಾರು ವಿಭಾಗವಾರು ಮಾಹಿತಿಯನ್ನು ಕ್ರೋಢೀಕರಿಸಿ ಮೂರು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರ ಒಳಗಾಗಿ ಕಚೇರಿಗೆ ಇಮೇಲ್ ವಿಳಾಸಕ್ಕೆ ಕಳುಹಿಸಲು ಸೂಚಿಸಲಾಗಿರುತ್ತದೆ ಅಂತ ಕೂಡ ಇಲ್ಲಿ ಹೇಳಲಾಗಿದೆ. ಆದರೆ ಇದುವರೆಗೂ ಮೈಸೂರು, ಬೆಂಗಳೂರು ಮತ್ತು ಕಲಬುರಗಿ ಈ ಮೂರು ವಿಭಾಗದವರು ಈ ಒಂದು ಕಚೇರಿಗೆ ಮಾಹಿತಿಯನ್ನು ಸಲ್ಲಿಸಿರುವುದಿಲ್ಲ. ನಿಮಗೆ ಇಲ್ಲಿ ಇನ್ನೊಂದು ಮಾಹಿತಿಯನ್ನು ನಾನು ಸ್ಪಷ್ಟವಾಗಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಏನಂತಂದರೆ ಈ ಒಂದು ಎಚ್ ಎಸ್ ಟಿ ಆರ್ ಏನಂತಂದರೆ ಇದು ಜಿಲ್ಲಾವಾರು ಆಗುವುದಿಲ್ಲ, ಇದು ವಿಭಾಗವಾರು ಆಗುತ್ತೆ ಅಂತಂದು ಹೇಳ್ಬೋದು. ವಿಭಾಗಗಳು ಅಂತಂದಾಗ ನಮ್ಮ ಒಂದು ಕರ್ನಾಟಕವನ್ನು ಕಂದಾಯ ಒಂದು ಏನಂದರೆ ಇಲಾಖೆಗೆ ಸಂಬಂಧಪಟ್ಟಂತೆ ನಾಲ್ಕು ವಿಭಾಗವಾಗಿ ವಿಂಗಡಣೆ ಮಾಡ್ತಾರೆ. ಯಾವುದು ಅಂತಂದರೆ ಮೈಸೂರು ಬರುತ್ತೆ, ಬೆಂಗಳೂರು ಬರುತ್ತೆ, ಕಲಬುರಗಿ ಬರುತ್ತೆ, ಜೊತೆಗೆ ಬೆಳಗಾವಿ ಬರುತ್ತೆ. ಬಟ್ ಇಲ್ಲಿ ಬೆಳಗಾವಿ ಇಲ್ಲ. ಮೂ ನಾಲ್ಕು ವಿಭಾಗಗಳು ಇಲ್ಲಿ ಬರ್ತವು ಅಂತಂದೇ ಹೇಳ್ಬೋದು. ಈ ನಾಲ್ಕು ವಿಭಾಗಗಳನ್ನು ಗಮನಿಸ್ ಗಮನದಲ್ಲಿ ಇಟ್ಕೊಂಡು ವಿಭಾಗವಾರು ಈ ಒಂದು ನೇಮಕಾತಿಗಳು ನಡೀತಾವೆ. ಈ ಒಂದು ಸಂಬಂಧಪಟ್ಟಂಗೆ ವಿಭಾಗವಾರನೇ ಇಲ್ಲಿ ಮಾಹಿತಿಯನ್ನು ಕೂಡ ಕೇಳಿರ್ತಾರ ಅಂತಂದು ಹೇಳ್ಬೋದು. ಇದೊಂದು ಸ್ಪಷ್ಟವಾಯ್ತು ಅಂತ ಅನ್ಕೋತೀನಿ ನಾನು. G P S T R ಹೆಂಗಾಗುತ್ತೆ, ಈ ಜಿಲ್ಲಾವಾರು ಆಗುತ್ತೆ. ಬಟ್ ಇದು ಏನಂತಂದರೆ ಎಚ್ ಎಸ್ ಟಿ ಆರ್ ಏನಾಗುತ್ತೆ ಅಂತಂದರೆ ಇದು ವಿಭಾಗವಾರು ಆಗುತ್ತೆ ಅಂತಂದು ಹೇಳ್ಬೋದು. ಸೊ ಮೈಸೂರಿನಲ್ಲಿ ಕೂಡ ಎಂಟು ಜಿಲ್ಲೆಗಳು ಬರ್ತವೆ, ಬೆಂಗಳೂರಿನಲ್ಲಿ ಒಂಬತ್ತು ಜಿಲ್ಲೆಗಳು ಬರ್ತವೆ, ಕಲಬುರಗಿಯಲ್ಲಿ ಏಳು ಜಿಲ್ಲೆಗಳು ಬರ್ತವೆ, ಜೊತೆಗೆ ಬೆಳಗಾವಿಯಲ್ಲಿ ಕೂಡ ಏಳು ಜಿಲ್ಲೆಗಳು ಬರ್ತವೆ. ಈ ಎಲ್ಲ ಜಿಲ್ಲೆಗಳನ್ನು ಕ್ರೋಢೀಕರಿಸ್ಕೊಂಡು ಶೈಕ್ಷಣಿಕ ಜಿಲ್ಲೆಗಳಾದಂತಹ ಚಿಕ್ಕೋಡಿ, ಶಿರಸಿ ಮತ್ತು ಏನಂತಂದರೆ ಮಧುಗಿರಿ ಬರುತ್ತೆ. ಇವೆಲ್ಲವೂ ಕೂಡ ವಿಭಾಗವಾರು ಎಲ್ಲಿ ಬರ್ತವಲ್ಲ, ಸಿರಸಿ ಮತ್ತು ಚಿಕ್ಕೋಡಿ ಎರಡು ಎಲ್ಲಿ ಬರ್ತಾವಂತಂದರೆ ಬೆಳಗಾವಿ ವಿಭಾಗದಲ್ಲಿ ಬರ್ತವು ಅಂತಂದೇ ಹೇಳ್ಬೋದು. ಇನ್ನು ಮಧುಗಿರಿ ಏನಂತಂದರೆ ಬೆಂಗಳೂರು ವಿಭಾಗದಲ್ಲಿ ಬರುತ್ತೆ. ಸೊ ಇವುಗಳನ್ನೆಲ್ಲ ಆ ಒಂದು ವಿಭಾಗವಾರನ ಏನಂತಂದರೆ ನೇಮಕಾತಿಗಳು ನಡೀತವು ಅಂತಂದೇ ಹೇಳ್ಬೋದು. ಈ ಒಂದು ಪ್ರಯುಕ್ತ ಈ ಕೂಡಲೇ ಮಾಹಿತಿಯನ್ನು ಕಚೇರಿಗೆ ಇಮೇಲ್ ಕಳುಹಿಸುವುದಕ್ಕೆ ಈ ಒಂದು ವಿಳಾಸಕ್ಕೆ ಕಳಿಸ್ಬೇಕೆಂಬ ಒಂದು ಮಾಹಿತಿ ಇದು ನಿನ್ನೆಯಿಂದ ಎಲ್ಲ ಒಂದು ಟೆಲಿಗ್ರಾಮ್ ವಾಟ್ಸಪ್ ಗ್ರೂಪ್ಗಳಲ್ಲಿ ಇದೆ. ಸೊ ಇದಕ್ಕೆ ಸಂಬಂಧಪಟ್ಟಂಗೆ ನಿಮ್ಗೆ ಹೇಳ್ದೇನೆ H S T R call ಆಗುತ್ತೆ ಅಂತಂದು ಕೂಡ ಎಲ್ಲರೂ ಕೂಡ ಊಹಿಸಿದ್ದೇವೆ. ಸೊ ಇದೇ ಪ್ರಕಾರ ಏನಂತಂದರೆ H S T R call ಆದರೆ ಒಂದು ಸ್ವಲ್ಪ ಚೆನ್ನಾಗಿರುತ್ತೆ ಅಂತಂದು ಹೇಳ್ಬೋದು. ಯಾಕಂದರೆ ರಿಕ್ವೈರ್ಮೆಂಟ್ಗಳು ಇಲ್ಲವೇ ಇಲ್ಲ. ಸೊ ಎರಡು ಸಾವಿರ ಇಪ್ಪತ್ತ ಎರಡರಿಂದ G P S T R ಏನಾಯ್ತಲ್ಲ, ಸೊ ಅವಾಗಿನಿಂದ ಸ್ವಲ್ಪ ಅದು ಕ್ಲಿಯರ್ ಆಗ್ತಾನೇ ಇಲ್ಲ. ಇನ್ನೂ ಕೂಡ ಅದು ಮಾರ್ಚ್ನಲ್ಲಿ ಏನೋ ಮಾಡಿದ್ದಾರೆ, ಅದು ಸುಪ್ರೀಂ ಕೋರ್ಟಿಗೆ ಹೋಗಿದೆ. ಸೊ ಅದು ಸೆಕೆಂಡ್, ಅದು ಬಿಡಿ. ಇವಾಗಂತೂ ಏನಂದರೆ H S T R call ಆಗ್ತಾ ಇದೆ. ಸೊ ನಾವೇನು ಮಾಡಬೇಕಂತಂದರೆ ಕಾಲ್ ಆದಾಗಲೇ ಕೂತ್ಕೊಂಡು ಓದ್ತೀವಿ ಅಂದರೆ ಆಗೋದಿಲ್ಲ. ಸೊ ಅದಕ್ಕಾಗಿ ನಾವು ಸ್ವಲ್ಪ ಮೊದಲೇ ಪ್ರಿಪ್ರೇಷನ್ ಆಗಿರಬೇಕಾಗತ್ತೆ. ನಿರಂತರವಾದಂಥ ಅಭ್ಯಾಸ ಇದ್ದರೆ ಮಾತ್ರ ನಮಗೊಂದು ಗೋಲನ್ನು ರೀಚ್ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ ಅಂತಂದು ಹೇಳ್ಬೋದು. ಸೊ ಅದಕ್ಕಾಗಿ ನಾನು ಇವತ್ತು ಏನಂತಂದರೆ ಎರಡು ಸಾವಿರ ಮೂರರ ಒಂದು ಓಲ್ಡ್ ಕ್ವಶನ್ ಪೇಪರ್ಗಳನ್ನ ಇಲ್ಲಿ ತೊಗೊಂಬಂದಿದ್ದೀನಿ. ಎರಡು ಸಾವಿರ ಮೂರರ ಒಂದು ಪ್ರಶ್ನೆ ಪತ್ರಿಕೆ ಅಂತಂದು ಹೇಳ್ಬೋದು. ಸರ್ಕಾರಿ ಪ್ರೌಢಶಾಲೆಗಳಲ್ಲಿ ಶಿಕ್ಷಕರ ನೇಮಕಾತಿಗೆ ನಡೆಸುವಂಥ ಸಂಯುಕ್ತ ಸ್ಪರ್ಧಾತ್ಮಕ ಪರೀಕ್ಷೆ ಎರಡು ಸಾವಿರದ ಮೂರು ಅಂತಂದಿದೆ. ಯಾವುದು ಅಂತಂದರೆ ಸಮಾಜ ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಂಗೆ ಮಾಡ್ತಾ ಇದ್ದೇನೆ ನಾನು. ಯಾಕಂದರೆ ನನ್ನ ಮೇಜರ್ ಸಬ್ಜೆಕ್ಟ್ ಇದೆ ಇದೇ ಇದೆ ನಿಮಗೆ ಗೊತ್ತಿದೆ. ಸೊ ಅದಕ್ಕಾಗಿ ನಾನು ಸಮಾಜ ವಿಜ್ಞಾನ ಪ್ರಶ್ನೆ ಪತ್ರಿಕೆಯನ್ನು ಇವತ್ತಿಂದ ಬಿಡಿಸ್ತಾ ಹೋಗ್ತೀನಿ. ಈ ಒಂದು ಕ್ಲಾಸ್ನಲ್ಲಿ ಪ್ರಮುಖ ಇಪ್ಪತ್ತೈದು ಪ್ರಶ್ನೆಗಳನ್ನ ನೋಡೋಣ. ಪ್ರತಿದಿನ ಒಂದು ಎರಡು ಮೂರು ಕ್ಲಾಸ್ಗಳಲ್ಲಿ ಈ ರೀತಿ ನಾನು ಮಾಡ್ತಾ ಹೋಗ್ತೀನಿ. ಇಪ್ಪತ್ತೈದು ಇಪ್ಪತ್ತೈದು ಪ್ರಶ್ನೆಗಳದ್ದು ಮಾತ್ರ ಶಾರ್ಟ್ ಶಾರ್ಟ್ ವೀಡಿಯೋ ಮಾಡಿ ಹಾಕ್ತೇನೆ. ಯಾಕಂದರೆ ತುಂಬ ಲೆಂತಿ ಆದರೆ ನಿಮಗೂ ಕೂಡ ನೋಡೋಕ್ಕೆ ಅಷ್ಟೊಂದು ಬೇಜಾರಾಗುತ್ತೆ. ಜೊತೆಗೆ ಏನಂತಂದರೆ ನನಗೂ ಕೂಡ ಸುಮ್ಮನೆ ಲೆಂತಿಯಾಗಿ ಹೇಳೋದ್ರಿಂದ ಏನೂ ಉಪಯೋಗ ಇಲ್ಲ. ಅದಕ್ಕಾಗಿ ಇಪ್ಪತ್ತೈದು ಪ್ರಶ್ನೆಗಳು ಹೇಳ್ತಾ ಹೋಗ್ತೀನಿ. ಇದ್ರ ಪ್ರಕಾರ ನೋಟ್ ಮಾಡ್ತಾ ಹೋಗಿ, ಅಂದರೆ ನಿಮಗೆಲ್ಲ ಪ್ರಶ್ನೋತ್ತರಗಳನ್ನು ಬಿಡಿಸದ ಹಾಗೆ ನಿಮಗೆ ಆಗುತ್ತೆ ಅಂತಂದು ಹೇಳ್ಬೋದು. ನಾವು ಯಾವುದೇ ಒಂದು ಎಕ್ಸಾಮನ್ನು ಅಟೆಂಪ್ಟ್ ಮಾಡಬೇಕು ಅಂತಂದರೆ ನಾವು ಮೊಟ್ಟ ಮೊದಲ ಬಾರಿಗೆ ಮಾಡಬೇಕಾದಂಥ ಒಂದು ಕೆಲಸ ಓಲ್ಡ್ ಕ್ವಶನ್ ಪೇಪರ್ಗಳನ್ನ ಸಾಲ್ವ್ ಮಾಡೋದು. ಸೊ ಅದಕ್ಕಾಗಿ ನಾನು ಫಸ್ಟಿಗೆ ನಾನು ಇದನ್ನು ತಗೊಂಡಿದ್ದೇನೆ. ಇವನ್ನೆಲ್ಲ ಓಲ್ಡ್ ಕ್ವಶನ್ ಪೇಪರ್ಗಳನ್ನ ಸಾಲ್ವ್ ಮಾಡಿಬಿಟ್ಟು ನಂತರ ಏನಂತಂದರೆ ಎಮ್ ಸಿ ಕ್ಯೂಗಳನ್ನು ಹೇಳ್ಕೊಡ್ತೇನೆ ನಿಮಗೆ ಸೋಷಿಯಲ್ ಸೈನ್ಸ್ನಲ್ಲಿ. ರಿಕ್ವೈರ್ಮೆಂಟ್ ಆಗಿ ಎಕ್ಸಾಮ್ಸ್ಗಳು ಬರುವವರೆಗೂ ಕೂಡ ನನ್ನಿಂದ ಎಷ್ಟಾಗತ್ತಲ್ಲ ಅಷ್ಟು ನಾನು ನಿಮಗೆ ಹೇಳ್ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ ಅಂತಂದು ಹೇಳ್ತಾ. ಸೊ ಹಂಗಂದ್ರೆ ನೋಡೋಣ, ಇವತ್ತು ಎರಡು ಸಾವಿರ ಮೂರು ಅಂತ ಹಾಕೊಂಡ್ಬಿಡಿ. ಈ ಒಂದು ಇಶ್ವಿಯನ್ನು ಹಾಕೋರಿ, ಎರಡು ಸಾವಿರದ ಮೂರರ ಪ್ರಶ್ನೆ ಪತ್ರಿಕೆ ನೋಡಿ ಹಾಕ್ಕೊಂಡು ನೋಟ್ ಮಾಡ್ಕೊಳ್ತಾ ಹೋಗಿ. ಸೊ ಹೇಳ್ತೇನೆ ನೋಡಿ ನಮ್ಮ ಮೊದಲ ಪ್ರಶ್ನೆಯನ್ನು. ಈ ಕೆಳಗಿನ ಯಾವ ಪಟ್ಟಿಯಲ್ಲಿ ಇತ್ತೀಚೆಗೆ ಭಾರತ ಸರ್ಕಾರದಿಂದ ಅಂಗೀಕಾರ ಪಡೆದ ಮೂರು ರಾಷ್ಟ್ರ ಒಂದು ಭಾಷೆಗಳಾಗಿವೆ ಅಂತಂದಿದೆ. ಇಲ್ಲಿ ನಾನು ಉತ್ತರವನ್ನು ಮಾತ್ರ ನಿಮಗೆ ಹೇಳ್ತಾ ಹೋಗ್ತೀನಿ. ಇದರ ಒಂದು ಸರಿಯಾದ ಉತ್ತರ ನೇಪಾಳಿ, ಕೊಂಕಣಿ ಮತ್ತು ಮಣಿಪುರ. ಇದು ಎರಡು ಸಾವಿರ ಮೂರರಲ್ಲಿ ನಡೆದಂಥ ಒಂದು ಪತ್ರಿಕೆ ಆಗಿರುತ್ತೆ. ಸೊ ಆ ಒಂದು ಸಮಯದಲ್ಲಿ ನಡೆದಂಥ ಒಂದು ಘಟನೆ ಅಂತಂದು ಹೇಳ್ಬೋದು. ಸೊ ಹಂಗಾಗಿ ನೇಪಾಳಿ, ಕೊಂಕಣಿ ಮತ್ತು ಮಣಿಪುರ ಇಲ್ಲಿ ಸರಿಯಾದಂಥ ಉತ್ತರ ಆಗುತ್ತೆ. ಮುಂದಿನ ಪ್ರಶ್ನೆ, ಪ್ರಜಾಪ್ರಭುತ್ವದ ಯಶಸ್ಸು ಇದರ ಮೇಲೆ ಅವಲಂಬಿಸಿದೆ ಅಂತಂದಿದೆ. ಇದರ ಒಂದು ಸರಿಯಾದ ಉತ್ತರ ಬಂದ್ಬಿಟ್ಟು ಏನಂತಂದರೆ ಆಪ್ಷನ್ ಸಿ ರೈಟ್ ಆನ್ಸರ್ ಆಗುತ್ತೆ. ದೇಶದ ಜನರ ಸಂಪೂರ್ಣ ಒಂದು ಸಾಕ್ಷರತೆಯ ಮೇಲೆ ಆ ದೇಶದ ಪ್ರಜಾಪ್ರಭುತ್ವ ಏನಂದರೆ ಅವಲಂಬಿಸಿದೆ ಅಂತಂದೇ ಹೇಳ್ಬೋದು. ಮುಂದಿನ ಪ್ರಶ್ನೆ, ಭಾರತೀಯ ಸಂವಿಧಾನ ಈ ಒಂದು ಕೆಳಗಿನ ಯಾವ ಎರಡು ಕಾಯಿದೆಗಳ ಕೆಲವು ಜಾತಿಗಳನ್ನು ಹಿಂದುಳಿದ ಜಾತಿ ಮತ್ತು ಪಂಗಡಗಳೆಂದು ಪರಿಗಣಿಸಲಾಗಿದೆ ಅಂತಂದಿದೆ. ಇದರ ಒಂದು ಸರಿಯಾದ ಉತ್ತರ ಕಾಯ್ದೆ ಮೂರುನೂರ ನಲವತ್ತೊಂದು, ಮೂರುನೂರ ನಲವತ್ತೆರಡು ಅಂತಂದು ಏನಿದೆ ಅಲ್ಲ, ಎ ಆಪ್ಷನ್ ಸರಿಯಾದಂಥ ಉತ್ತರ ಆಗುತ್ತೆ. ನೆಕ್ಸ್ಟ್ ಪ್ರಶ್ನೆ, ದಿಶಾ ಎಂಬ ಸ್ವಯಂ ಪ್ರೇರಿತ ಸಂಸ್ಥೆಯು ಉತ್ತರ ಪ್ರದೇಶದಲ್ಲಿನ ಈ ಕೆಳಗಿನ ಯಾವ ಕ್ಷೇತ್ರದ ಉನ್ನತಿಗಾಗಿ ಶ್ರಮಿಸುತ್ತದೆ ಅಂತಂದಿದೆ. ಇದರ ಸರಿಯಾದ ಉತ್ತರ ದೇಶಾದ್ಯಂತ ಅನಕ್ಷರತೆಯ ಒಂದು ನಿರ್ಮೂಲನೆ ಅಂತಂದೇ ಹೇಳ್ಬೋದು. ಕೆಳಗಿನವುಗಳಲ್ಲಿ ಯಾವ ಅಂಗದಿಂದ ನೈತ್ಯಾತ್ಮಕ ಮತದಾನದಿಂದ ನಿರ್ಣಯಗಳು ಶಾಸನಗಳು ತಡೆಯಲ್ಪಡುತ್ತವೆ ಅಂತಂದಿದೆ. ಇದರ ಒಂದು ಸರಿಯಾದ ಉತ್ತರ ಭದ್ರತಾ ಸಮಿತಿ, ಆಪ್ಷನ್ ಡಿ ರೈಟ್ ಆನ್ಸರ್ ಆಗುತ್ತೆ. ಮುಂದಿನ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಹತ್ತೊಂಬತ್ತು ನೂರ ಐವತ್ನಾಲ್ಕರಲ್ಲಿ ಜವಾಹರ್ಲಾಲ್ ನೆಹರು ಮತ್ತು ಚೌ ಎನ್ ಲಾಯ್ ಇವರು ಮಾಡಿಕೊಂಡಂಥ ಒಪ್ಪಂದ ಯಾವುವು ಅಂತಂದಿದೆ. ಇದಕ್ಕೆ ಸರಿಯಾದ ಉತ್ತರ ಎರಡೂ ದೇಶಗಳ ನಡುವೆ ಪಂಚಶೀಲ ಸೂತ್ರಗಳನ್ನು ಇಲ್ಲಿ ಪಾಲಿಸಲು ಏನು ಮಾಡಲಾಯಿತು, ತೀರ್ಮಾನಿಸಲಾಯಿತು ಅಂತಂದಿದೆಯಲ್ಲ, ಆಪ್ಷನ್ ಸಿ ರೈಟ್ ಆನ್ಸರ್ ಆಗುತ್ತೆ. ಇನ್ನು ಮುಂದಿನ ಪ್ರಶ್ನೆ, ಭಾರತವು ಅಣ್ವಸ್ತ್ರಗಳನ್ನು ತಗ್ಗಿಸುವ ಒಪ್ಪಂದಕ್ಕೆ ಸಹಿ ಹಾಕಲು ವಿರೋಧಿಸಿದ ಕಾರಣ ಅಂತಂದಿದೆ. ಇದರ ಒಂದು ಸರಿಯಾದ ಉತ್ತರ ಗಮನಿಸಿದಾಗ ಆಪ್ಷನ್ ಬಿ ರೈಟ್ ಆನ್ಸರ್ ಆಗುತ್ತೆ. ನೋಡಿ, ಅಣಿಶಕ್ತಿ ಉಳ್ಳಂತಹ ರಾಷ್ಟ್ರಗಳಿಗೆ ಅಣ್ವಸ್ತ್ರಗಳನ್ನು ಬಳಸಲು ನಿರ್ಬಂಧಿಸುವುದರಿಂದ ಅಂತಂದೇನಿದೆಯಲ್ಲ, ಇದು ರೈಟ್ ಆನ್ಸರ್ ಆಗುತ್ತೆ. ಎಸ್, ಮುಂದಿನ ಪ್ರಶ್ನೆ, ಗ್ರಹಗಳು ತಮ್ಮದೇ ಆದ ಪಥದಲ್ಲಿ ಚಲಿಸುತ್ತಿರುವುದು ಯಾವ ಒಂದು ಅಂಶದಿಂದ ಅಂಶದಿಂದ ಎಂದರೆ ಅಂತಂದಿದೆ. ಇದರ ಒಂದು ಸರಿಯಾದ ಉತ್ತರ ಆಪ್ಷನ್ ಬಿ ರೈಟ್ ಆನ್ಸರ್ ಆಗುತ್ತೆ. ಏನಿದೆ ಆಪ್ಷನ್ ಬಿ ಅಂತ ನೋಡೋಣ. ಗುರುತ್ವಾಕರ್ಷಣೆ ಮತ್ತು ಮಧ್ಯದಿಂದ ಹೊರಹೊಮ್ಮುವಂಥ ಶಕ್ತಿಗಳು ಅಂತಂದೇ ಹೇಳ್ಬೋದು. ಮುಂದಿನ ಪ್ರಶ್ನೆ, ಭೂಖಂಡಗಳು, ಸಾಗರಗಳ ಮತ್ತು ಇತರ ಸ್ವರೂಪಗಳ ಸಾಮಾನ್ಯ ಗಾತ್ರ ಮತ್ತು ಆಕಾರಗಳನ್ನು ಸರಿಯಾಗಿ ತೋರಿಸುವಂತಹ ಭೂಗೋಳಶಾಸ್ತ್ರದ ಬೋಧನೆಯ ಸಾಧನವೆಂದರೆ ಅಂತಂದಿದೆ. ಸರಿಯಾದ ಉತ್ತರ ಗೋಳ ನೋಡಿ. ಓಕೆ, ಮುಂದಿನ ಪ್ರಶ್ನೆ, ಅಭಿವೃದ್ಧಿ ಹೊಂದಿದ ರಾಷ್ಟ್ರಗಳಲ್ಲಿ ವಾಯು ಮಾಲಿನ್ಯಕ್ಕೆ ಈ ಕೆಳಗಿನವುಗಳಲ್ಲಿ ಯಾವುದು ಕಾರಣವಾಗಿದೆ ಅಂತಂದಿದೆ. ಇದರ ಒಂದು ಸರಿಯಾದ ಉತ್ತರ ಅಂತ ನೋಡಿದಾಗ ಆಪ್ಷನ್ ಬಿ ರೈಟ್ ಆನ್ಸರ್ ಆಗುತ್ತೆ. ನೋಡಿ, ಇಂಗಾಲದ ಮೊನಾಕ್ಸೈಡ್, ಹೈಡ್ರೋಕಾರ್ಬನ್ಸ್, ಸಾರಜನಕದ ಆಕ್ಸೈಡ್ಸ್ ಮತ್ತು ಪರಿಸರದ ಧೂಳಿ ಅಂತ ಏನಿದೆ ಇಲ್ಲ, ಇದು ರೈಟ್ ಆನ್ಸರ್ ಆಗುತ್ತೆ. ಮುಂದಿನ ಪ್ರಶ್ನೆ, ಹನ್ನೊಂದನೇ ಪ್ರಶ್ನೆ, ಅಂತಃಸರಣ ಶಿಲೆಯು ಉಂಟಾಗುವುದು ಹೇಗೆಂದರೆ ಅಂತಂದಿದೆ. ಇದರ ಒಂದು ಸರಿಯಾದ ಉತ್ತರ ಆಪ್ಷನ್ ಡಿ ಏನಂತಂದರೆ ಭೂ ಹೊರಕವಚದಲ್ಲಿ ಶಿಲಾಪಾಕವು ತನ್ನಗಾಗಿ ಘನೀಭವಿಸುವುದರಿಂದ ಅಂತಂದಿದೆ. ಇಲ್ಲಿ ಒಂದು ಹೊಂದಿಸಿ ಬರೆಯಿರಿ ಇದೆ, ನಾನು ಡೈರೆಕ್ಟಾಗಿ ಇಲ್ಲಿ ಹೊಂದಾಣಿಕೆಯನ್ನು ಮಾಡಿದ್ದೀನಿ, ಜೊತೆಗೆ ಆಪ್ಷನ್ಸ್ ಕೂಡ ಕೊಡ್ತೀನಿ. ಇದರ ಒಂದು ಸರಿಯಾದ ಉತ್ತರ ಆಪ್ಷನ್ ಡಿ ಆಗಿರುತ್ತೆ. ಸೊ ಇವೇನು ಅಂತಂದು ನೋಡಿದಾಗ ಜ್ವಾಲಾಮುಖಿಗಳು ಅಂತಂದು ಹೇಳ್ಬೋದು. ಫುಜಿಮಿಯಾ, ವೆಸುವಿಸಿ, ಮಾಂಡ್ಲೋವಾ ಮತ್ತು ಕೊಕ್ರೋಟೋವಾ ಅಂತಂದಿದೆ. ಸೊ ಇವುಗಳನ್ನ ನಾನು ಮ್ಯಾಚ್ ಕೂಡ ಮಾಡಿದ್ದೀನಿ, ಇಲ್ಲಿ ನೋಡಿಕೊಂಡು ಮ್ಯಾಚ್ ಮಾಡ್ಕೊರಿ. ಓಕೆ, ಫುಜಿಮಿಯಾ ಜ್ವಾಲಾಮುಖಿಯು ಜಪಾನ್ದಲ್ಲಿ ಕಂಡುಬರುತ್ತೆ, ವೆಸುವಿಯಸ್ ಇದು ಇಟಲಿಯಲ್ಲಿ ಕಂಡುಬರುತ್ತೆ, ಮಾನ್ಲೋವಾ ಇದು ಹವಾಯ ದ್ವೀಪದಲ್ಲಿ ಕಂಡುಬರುತ್ತೆ, ಕಾಕ್ರೋಟೋವಾ ಇದು ಇಂಡೋನೇಷ್ಯಾದ ಒಂದು ಜ್ವಾಲಾಮುಖಿ ಅಂತಂದು ಹೇಳ್ಬೋದು. It's very important, ನೋಡ್ಕೊಂಡು ನೋಟ್ ಮಾಡ್ಕೊಳ್ಳಿ. ಓಕೆ, ಮುಂದಿನ ಪ್ರಶ್ನೆ ನೋಡಿ, ಇಲ್ಲಿ ಒಂದು ಆಕೃತಿಯನ್ನು ಕೊಟ್ಟಿದ್ದಾರೆ, ಇದೇನು ಸೂಚಿಸ್ತತೆ ಅಂತ ಕೇಳಿದ್ದಾರೆ. ಇದರ ಒಂದು ಸರಿಯಾದ ಉತ್ತರ ಗಮನಿಸಿದಾಗ ಯಾವುದಂತಂದರೆ ಅವರೋಹಣ ಮಳೆ. ನೋಡಿ, ಇಲ್ಲಿ ಕೆಳಗೆ ಅವರೋಹಣ ಅಂತಂದರೆ ಇದು ಮೇಲ್ಗಡೆ ಹೋಗ್ತಾ ಇದೆ. ಸೊ ಹಂಗಾಗಿ ಇಲ್ಲಿ ಇಲ್ಲಿ ಬಾಣದ ಗುರುತುಗಳನ್ನು ಮಾಡಿದ್ದಾರೆ ನೋಡಿ, ಅವರೋಹಣ ಇರುತ್ತೆ ಇದು. ಸೊ ಈ ರೀತಿ ತೋರಿಸಿದ್ದಕ್ಕಾಗಿ ಇದು ಅವರೋಹಣ ಮಳೆ ಅಂತ ನಾವು ಫೈಂಡ್ ಔಟ್ ಮಾಡ್ತೀವಿ. ಓಕೆ, ಮುಂದಿನ ಪ್ರಶ್ನೆ. ಓಕೆ, ಈ ಕೆಳಗಿನವುಗಳಲ್ಲಿ ಯಾವ ಸಾಗರಿಕ ಪ್ರವಾಹಗಳ ಜೋಡಿಯನ್ನು ಕೊಟ್ಟಿರುವ ಆಫ್ರಿಕಾ ಖಂಡದ ನಕ್ಷೆಯಲ್ಲಿ ತೋರಿಸಲಾಗಿದೆ ಅಂತಂದಿದೆ. ಇದರ ಒಂದು ಸರಿಯಾದ ಉತ್ತರ ಗಮನಿಸಿದಾಗ ಆಪ್ಷನ್ ಬಿ ರೈಟ್ ಆನ್ಸರ್ ಆಗುತ್ತೆ. ನೋಡಿ, ಗಿನಿ, ಬೆಂಗುಲ್ವಾ, ಮತ್ತು ಅಗುಲಾಸ್ ಅಂತಂದು ಏನಿದೆ ಅಲ್ಲ, ಇದು ರೈಟ್ ಆನ್ಸರ್ ಆಗುತ್ತೆ ನೋಡಿ, ಆಪ್ಷನ್ ಬಿ ರೈಟ್ ಆನ್ಸರ್. ಮುಂದಿನ ಪ್ರಶ್ನೆ, ಪೆಟ್ರೋಲಿಯಂ ತೈಲದ ಪ್ರಾಮುಖ್ಯತೆಯು ಬಹುವಾಗಿ ಹೆಚ್ಚಾಗಿರುವುದು ಏಕೆಂದರೆ ಅಂತಂದಿದೆ. ಪೆಟ್ರೋಲಿಯಂನ ಹೆಚ್ಚಿನ ಶಾಖಾಂಶವನ್ನು ಹೊಂದಿರುವುದರಿಂದ, ಕಡಿಮೆ ಯತ್ನಗಳಿಂದ ಉರಿದು ಅದು ಉರಿಯುವ ಇಂಧನವಾಗಿರುವುದರಿಂದ, ಕಡಿಮೆ ವೆಚ್ಚದಿಂದ ಅದನ್ನು ಬಹುದೂರಗಳಿಗೆ ಒಯ್ಯಬಹುದು, ನಿರುಪಯುಕ್ತತೆಯು ಕಡಿಮೆ ಅಂತಂದಿದೆ. ಸೊ ಸರಿಯಾದ ಉತ್ತರ ಎಲ್ಲವೂ ಕೂಡ ಸರಿಯಾಗಿದೆ, ಎ ಬಿ ಸಿ ಡಿ ಎಲ್ಲವೂ ಕೂಡ ಇಲ್ಲಿ ಸರಿಯಾದಂಥ ಉತ್ತರ ಅಂತಂದು ಹೇಳ್ಬೋದು. ಮುಂದಿನ ಪ್ರಶ್ನೆ, ಸಂಭಾಜಕ ವೃತ್ತದ ಎರಡೂ ಕಡೆಗಳಲ್ಲಿ ಐದು ಡಿಗ್ರಿ ಉತ್ತರ ಐದು ಡಿಗ್ರಿ ದಕ್ಷಿಣದಲ್ಲಿ ಕಂಡುಬರುವ ಪ್ರದೇಶವೆಂದರೆ ಅಂತಂದಿದೆ. ಇದರ ಸರಿಯಾದ ಡೋಲ್ಡ್ರಮ್ ಪ್ರದೇಶ ಅಂತಂದು ಕರಿತೇವೆ ನೋಡಿ. ಓಕೆ, ಮುಂದಿನ ಪ್ರಶ್ನೆ, ಮಸಾಯಿ, ಕಿಕುಯಾಸ್ ಮತ್ತು ಹಾಸಾಸ್ ಜನಾಂಗಗಳು ವಾಸಿಸುವಂತಹ ಹುಲ್ಲುಗಾವಲುಗಳೆಂದರೆ ಅಂತಂದಿದೆ. ಇದರ ಸರಿಯಾದ ಉತ್ತರ ಆಫ್ರಿಕಾದ ಸಾವನ್ನ ಹುಲ್ಲುಗಾವಲುಗಳು ರೈಟ್ ಆನ್ಸರ್ ಆಗುತ್ತೆ ನೋಡಿ. ಮುಂದಿನ ಪ್ರಶ್ನೆ, ಮೆಡಿಟೇರಿಯನ್ ಸ್ವಾಭಾವಿಕ ಪ್ರದೇಶದ ಸ್ವಾಭಾವಿಕ ಸಸ್ಯವರ್ಗದ ಪ್ರಮುಖ ಗುಣಲಕ್ಷಣ ಯಾವುದೆಂದರೆ ಅಂತಂದಿದೆ. ಇದರ ಒಂದು ಸರಿಯಾದ ಉತ್ತರ ಯಾವುದಂತ ಗಮನಿಸಿದಾಗ ಆಪ್ಷನ್ ಬಿ ರೈಟ್ ಆನ್ಸರ್ ಆಗುತ್ತೆ ನೋಡಿ. ಬೇಸಿಗೆ ಶುಷ್ಕತೆಯನ್ನು ಅವು ತಡೆದುಕೊಳ್ಳುತ್ತವೆ ಅಂತಂದೇನಿದೆ ಅಲ್ಲ, ಇದು ರೈಟ್ ಆನ್ಸರ್ ಆಗುತ್ತೆ. ಈ ಕೆಳಗೆ ಕೊಟ್ಟಿರುವ ಹತ್ತೊಂಬತ್ತನೇ ಪ್ರಶ್ನೆ, ಈ ಕೆಳಗೆ ಕೊಟ್ಟಿರುವ ಹುಲ್ಲುಗಾವಲುಗಳ ಜೋಡಿಯಲ್ಲಿ ಒಂದು ಸರಿ ಹೊಂದಿಲ್ಲ, ಅದನ್ನು ಗುರುತಿಸಿ ಅಂತಂದಿದೆ. ಇದರ ಒಂದು ಸರಿಯಾದ ಉತ್ತರ ಗಮನಿಸಿದಾಗ ಆಪ್ಷನ್ ನಾಲ್ಕು ದಕ್ಷಿಣ ಆಫ್ರಿಕಾ ಸಾರಿ ದಕ್ಷಿಣ ಅಮೆರಿಕ ಪುಷ್ಟಿಸ್ಟ್ ಅಂತಂದು ಏನಿದೆ ಇಲ್ಲ, ರೈಟ್ ಆನ್ಸರ್ ಆಗುತ್ತೆ. ಹಾಗಂದ್ರೆ ನಮ್ಮದು ಒಂದು ಕ್ವಶನ್ ಇದೆ, ಕಮೆಂಟ್ ಮೂಲಕ ತಿಳಿಸ್ಬೋದು. ಹಾಗಂದ್ರೆ ಈ ಪುಷ್ಟಿಸ್ ಎಂಬಂತಹ ಹುಲ್ಲುಗಾವಲು ಇದು ಎಲ್ಲಿ ಕಂಡು ಬರ್ತೈತೆ ಅಂತ ಕಮೆಂಟ್ ಮೂಲಕ ತಿಳಿಸ್ರಿ ಎಲ್ಲರೂ ಕೂಡ. ಓಕೆ, ಇಲ್ಲಿ ತಪ್ಪಾದ ಯಾವುದೊಂದು ಸರಿ ಹೊಂದಿಲ್ಲ ಅದನ್ನು ಫೈಂಡ್ ಔಟ್ ಮಾಡ್ರಿ ಅಂತಂದಿದೆ. ದಕ್ಷಿಣ ಆಫ್ರಿಕಾದಲ್ಲಿ ವೆಲ್ಡ್ಸ್ ಕಂಡು ಬರುತ್ತೆ, ಆಸ್ಟ್ರೇಲಿಯಾದ ಡೌನ್ಸ್ ಇದೆ, ಯುರೇಸಿಯಾದಲ್ಲಿ ಸ್ಟೆಪಿಸ್ ಇದೆ. ಹಾಗಂದ್ರೆ ಈ ದಕ್ಷಿಣ ಅಮೆರಿಕಾದಲ್ಲಿ ಕಂಡುಬರುವಂಥ ಹುಲ್ಲುಗಾವಲು ಯಾವುದು ಮತ್ತು ಈ ಪುಷ್ಟಿಸ್ ಎಂಬಂಥ ಒಂದು ಹುಲ್ಲುಗಾವಲು ಎಲ್ಲಿ ಕಂಡು ಬರುತ್ತೆ ಅಂತ ಕಮೆಂಟ್ ಮೂಲಕ ತಿಳಿಸ್ಬೇಕು ನೀವು. ಓಕೆ, ನಾ ಸರಿಯಾದ ಉತ್ತರವನ್ನು ನಾಳೆ ಕ್ಲಾಸ್ನಲ್ಲಿ ಹೇಳ್ತೀನಿ. ಓಕೆ, ನೀವು ಇವತ್ತು ಗೊತ್ತಿದ್ದರೆ ಕಮೆಂಟ್ ಮೂಲಕ ತಿಳಿಸಿ. ಓಕೆ, ಮುಂದಿನ ಪ್ರಶ್ನೆ, ತೋಟಗಾರಿಕೆ, ಮೀನುಗಾರಿಕೆ ಮತ್ತು ಮರಕಡಿಯುವಿಕೆ ಮುಂತಾದವುಗಳಲ್ಲಿ ಯಾವ ಒಂದು ಉದ್ಯಮದಲ್ಲಿ ಕಂಡುಬರುತ್ತದೆ ಅಂತಂದು ಕೇಳಿದಾರೆ. ಸ್ವಂತ ಉದ್ಯಮ, ಮೂಲತಃ ಬಗೆಯ ಉದ್ಯಮ, ದ್ವಿತೀಯ ಬಗೆ, ತೃತೀಯ ಬಗೆ ಅಂತಂದಿದೆ. ಇದರ ಒಂದು ಸರಿಯಾದ ಉತ್ತರ ಬಂದು ಆಪ್ಷನ್ ಬಿ ರೈಟ್ ಆನ್ಸರ್ ಆಗುತ್ತೆ ನೋಡಿ. ಇದು ಮೂಲತಃ ಒಂದು ಬಗೆಯ ಉದ್ಯಮ ಅಂತಂದು ಹೇಳ್ಬೋದು. ಇನ್ನು ನೆಕ್ಸ್ಟ್ ಪ್ರಶ್ನೆ, ವಿದೇಶಿ ವಿನಿಮಯ ಗಳಿಸುವುದಕ್ಕಾಗಿ ಮುಖ್ಯವಾಗಿ ಬೆಳೆಯುವ ಬೆಳೆಗಳ ಒಂದು ಪಟ್ಟಿಯನ್ನು ಗುರುತಿಸಿ ಅಂತಂದಿದೆ. ಇದರ ಸರಿಯಾದ ಉತ್ತರ ಆಪ್ಷನ್ ಸಿ ಏನಂತಂದರೆ ಹೂವುಗಳು, ಹಣ್ಣುಗಳು, ಕಾಯಿಗಳು ರೈಟ್ ಆನ್ಸರ್ ಆಗುತ್ತೆ. ಅಗಾಧ ಪ್ರಮಾಣದಲ್ಲಿ ಮರ ಕಡಿಯುವಿಕೆಯನ್ನು ಈ ಕೆಳ ಕಾಣಿಸಿರುವಂಥ ಯಾವ ಒಂದು ದೇಶದಲ್ಲಿ ಅಭಿವೃದ್ಧಿಪಡಿಸಲಾಗಿಲ್ಲ ಅಂತಂದಿದೆ. ಇದರ ಸರಿಯಾದ ಉತ್ತರ ಆಪ್ಷನ್ ಡಿ ಭಾರತ ಅಂತಂದು ಹೇಳಬಹುದು, ನಮ್ಮ ದೇಶ. ಎಸ್, ಮುಂದಿನ ಪ್ರಶ್ನೆ, ಇಂಗಾಲದ ಡೈಆಕ್ಸೈಡ್ ಗಾಳಿಯಲ್ಲಿ ಮಿಶ್ರಣಗೊಳ್ಳುತ್ತದೆ, ಆದುದರಿಂದ ಅದು ಮಾನವನ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತದೆ, ಉಷ್ಣಾಂಶದ ಮೇಲೆ ಇದರ ಪರಿಣಾಮ ಅಂತಂದಿದೆ. ಇದರ ಸರಿಯಾದ ಉತ್ತರ ಬಂದು ಆಪ್ಷನ್ ಬಿ ರೈಟ್ ಆನ್ಸರ್ ಆಗುತ್ತೆ ನೋಡಿ.
ಉಷ್ಣಾಂಶವನ್ನು ಹೆಚ್ಚಿಸುತ್ತದೆ ಅಂತಂದೇನಿದೆ, ಇಲ್ಲಿ ರೈಟ್ ಆನ್ಸರ್ ಆಗುತ್ತೆ. ಇಪ್ಪತ್ನಾಲ್ಕನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಭೂಮಾರುತಗಳು ಯಾವ ದಿಕ್ಕನ್ನು ಬದಲಿಸಿ ನೈಋತ್ಯ ಮಾನ್ಸೂನ್ ಮಾರುತಗಳಾಗ್ತವು ಅಂತಂದು ಹೇಳ್ಬೋದು. ಇದರ ಒಂದು ರೈಟ್ ಆನ್ಸರ್ ಬಂದು ಆಪ್ಷನ್ ಡಿ, ಆಗ್ನೇಯ ವಾಣಿಜ್ಯ ಮಾರುತಗಳು ಅಂತ ಕರೀತಾರೆ. ಇನ್ನು ನೆಕ್ಸ್ಟ್ ಇಪ್ಪತ್ತೈದನೇ ಪ್ರಶ್ನೆ ಹಾಗೂ ಈ ಒಂದು ಕ್ಲಾಸಿನ ಕೊನೆಯ ಪ್ರಶ್ನೆ, ತಿಲಯ್ಯ ಮತ್ತು ಕೊನಾರ್ ಎಂಬಂತಹ ಎರಡು ಹೆಸರುಗಳನ್ನು ಇದು ಸೂಚಿಸುತ್ತೆ, ಏನನ್ನು ಸೂಚಿಸುತ್ತೆ ಅಂತಂದು ಕೇಳ್ತಾ ಇದ್ದಾರೆ. ಇದರ ಸರಿಯಾದ ಉತ್ತರ ಆಪ್ಷನ್ ಬಿ, ಇವು ಜಲ ವಿದ್ಯುತ್ಗಾರಗಳು ಅಂತಂದೇ ಹೇಳ್ಬೋದು. ಎಸ್, ಇದಿಷ್ಟು ಏನಂತಂದರೆ ಎರಡು ಸಾವಿರ ಮೂರರ H S T R social science ಪ್ರಶ್ನೆ ಪತ್ರಿಕೆ ಅಂತಂದು ಹೇಳ್ಬೋದು. ಸಾಕು, ಇವತ್ತಿಷ್ಟು ಪ್ರಶ್ನೆಗಳನ್ನು ನಿಮ್ಮ ಜೊತೆ ಡಿಸ್ಕಷನ್ ಮಾಡಿದೆ. ನಾಳೆ ಕ್ಲಾಸ್ನಲ್ಲಿ ಮತ್ತೆ ಇಪ್ಪತ್ತೈದು ಪ್ರಶ್ನೆಗಳನ್ನು ಮಾಡ್ತೀನಿ. ಇಪ್ಪತ್ತೈದು ಇಪ್ಪತ್ತೈದು ಮಾಡ್ತಾ ಹೋಗ್ತೀನಿ. Part one, part two, part three, part four ಅಂತ ಹಿಂಗೆ ಹಾಕ್ತಾ ಹೋಗ್ತೀನಿ. ನೀಟಾಗಿ ನೋಡಿ ನೋಟ್ ಮಾಡ್ಕೊಂಡು ಇಟ್ಕೊಳ್ಳಿ. ನಿಮ್ಗೆ ಅದೇ ಹೇಳಿದೆ ನಾನು, ಯಾವುದಾದ್ರೂ ಒಂದು ಎಕ್ಸಾಮ್ ಅಟೆಂಪ್ಟ್ ಮಾಡಬೇಕಂದ್ರೆ ಫಸ್ಟ್ ಆಫ್ ಆಲ್ ನಾವು ಮಾಡ್ತಬೇಕಂತ ಒಂದು ಕೆಲಸ ಏನಂತಂದರೆ ಓಲ್ಡ್ ಕ್ವಶನ್ ಪೇಪರ್ಗಳನ್ನ ಬಿಡಿಸೋದು. ಸೊ ಅದಕ್ಕಾಗಿ ಫಸ್ಟ್ ನಾವು ಓಲ್ಡ್ ಕ್ವಶನ್ ಪೇಪರ್ಗಳನ್ನ ಎಲ್ಲವನ್ನು ಕೂಡ ಸಾಲ್ವ್ ಮಾಡ್ಕೊಂಡ್ಬಿಟ್ರೆ ನಮಗೆ ಈಸಿಯಾಗಿ ಮತ್ತೆ ಮುಂಬರ್ತಕ್ಕಂಥ ಒಂದು ಎಕ್ಸಾಮ್ನಲ್ಲಿ ಪ್ರಶ್ನೆಗಳು ಹೆಂಗೆ ಬರ್ತವೆ ಎಂಬ ಒಂದು ತಿಳುವಳಿಕೆ ಬರುತ್ತೆ ಅಂತಂದು ಹೇಳ್ತಾ, ಸೊ ಈ ಒಂದು ವಿಡಿಯೋ ಲೈಕ್ ಆದರೆ ಒಂದು ಲೈಕ್ ಬಟನ್ ಒತ್ತೋದನ್ನು ಕೂಡ ಮರಿಬೇಡಿ. ಮತ್ತು ಇದುವರೆಗೆ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ ಅಂತಂದು ಹೇಳ್ತಾ ಎಲ್ಲರಿಗೂ ಕೂಡ ಶುಭವಾಗಲಿ. Thank you so much for watching.